ಹಾಯ್, ಹಲೋ, ನಮಸ್ಕಾರ. ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ದೇವ್ರಿಗೆ ಹೋಗಿ, ಅಂದರೆ ನಮ್ಮ ಮನೆ ದೇವ್ರ ಕಾಲಭೈರೇಶ್ವರ, ಸೊ ಆದಿಚುಂಚನಗಿರಿಗೆ ಹೋಗಿ ಬಂದಾದ ನಂತರ ನಾನು ನೆಕ್ಸ್ಟ್ ಡೇ ಲಾಗ್ ಇದು. ಸೊ ಬೆಳಿಗ್ಗೆನೇ ಎದ್ದು ಮತ್ತೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಹೊರ್ಗಡೆ ನನಗೆ ಬಾಗ್ಲಿಗೆಲ್ಲ ರಂಗೋಲಿ ಹಾಕೋದಂದರೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಚುಕ್ಕಿ ರಂಗೋಲಿಗಿಂತನೂ ನನಗೆ ಫ್ರೀ ಹ್ಯಾಂಡ್ ರಂಗೋಲಿ ಹಾಕೋದಂದರೆ ತುಂಬ ತುಂಬಾ ಇಷ್ಟ ಆಗುತ್ತೆ. ನಿಜವಾಗ್ಲೂ ಮುಂಚೆ ನನಗೆ ಸ್ವಲ್ಪನೂ ಯಾವ ರೀತಿ ಹಾಕೋದು ಅಂತ ಗೊತ್ತಾಗ್ತಿರ್ಲಿಲ್ಲ. ಬಟ್ ನಾನು ಇನ್ಸ್ಟಾ ರೀಲ್ಸಲ್ಲೆಲ್ಲ ನೋಡಿ ಸ್ವಲ್ಪ ಕಲ್ತಿದ್ದೀನಿ, ಯೂಟ್ಯೂಬಲ್ಲೂ ಸಹ ನೋಡಿ ಕಲ್ತಿದ್ದೀನಿ. ಇವಾಗ ಇವಾಗ ಕಲಿತಾ ಇರೋವಂಥದ್ದು. ಸೊ ಯಾವ ರೀತಿ ಇದೆ ಏನು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ತುಂಬಾ ಕಷ್ಟಪಟ್ಟು ಕಲ್ತಿದ್ದೀನಿ. ಸೊ ನನಗೆ ಈ ಥರ ರಂಗೋಲಿಗಳೆಲ್ಲ ಹಾಕೋದು, ಇದಕ್ಕೆ ಕಲರ್ ಫಿಲ್ ಮಾಡೋದಂದರೆ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ನನಗೆ ಚುಕ್ಕಿ ರಂಗೋಲಿಗಿಂತ ಈ ಥರ ಫ್ರೀ ಹ್ಯಾಂಡ್ ರಂಗೋಲಿ ಅಂದರೆ ಸಖತ್ ಅಂದರೆ ಸಖತ್ ಇಷ್ಟ ಆಗುತ್ತೆ. ಸೊ ಹಾಗೆಯೇ ಸಹ ಹೊಸ್ಲಿಗೆಲ್ಲ ಅರಿಶಿನ ಎಲ್ಲ ಹಚ್ಚಿ, ಕುಂಕುಮ ಎಲ್ಲ ಹಚ್ಚಿ ಆದ ನಂತರ ಇಲ್ಲಿ ರಂಗೋಲಿನ ನಾನು ಬಿಡ್ತಾಯಿದ್ದೀನಿ. ಸೊ ಇಲ್ಲಿ ಬಿಟ್ಟಾದ ನಂತರ ಮತ್ತೆ ತುಳಸಿ ಕಟ್ಟೆ ಹತ್ರನೂ ಹಾಕಿದ್ದೀನಿ. ಸೊ ನಾನು ಬಾಗ್ಲಿಗೆ ಏನು ರಂಗೋಲಿ ಹಾಕ್ತೀನಿ ಅಂದರೆ ಹೊಸ್ಲ ಹತ್ರ ಏನು ರಂಗೋಲಿ ಹಾಕ್ತೀನಿ ಅಲ್ವಾ, ಅದೇ ಥರನೇ ನಾನು ಮ್ಯಾಚ್ ಆಗೋ ರೀತಿ ತುಳಸಿ ಕಟ್ಟೆ ಹತ್ರನೂ ನಾನು ಹಾಕ್ಕೊತೀನಿ. ಸೊ ಮತ್ತು ನಮಗೆ ತುಳಸಿ ಕಟ್ಟೆ ಹತ್ರ ಬಿಸಿಲು ಬೀಳದೆ ಇರೋ ಕಾರಣ ನಾನು ಒಂದು ಚಿಕ್ಕ ಪಾಟಲ್ಲಿ ತುಳಸಿ ಗಿಡನ ಹಾಕಿಬಿಟ್ಟು ಮತ್ತು ಅದಾದ ನಂತರ ಅದು ಪೂಜೆ ಮಾಡಿ ಒಂದು ಸ್ವಲ್ಪ ಹೊತ್ತು ಇಟ್ಟು ಅದಾದ ನಂತರ ಬಿಸಿಲು ಬರೋ ಟೈಮ್ಗೆ ಆ ಪಾಟ್ನ ತೆಗೆದು ಹೊರಗಡೆ ಇಡ್ತೀನಿ ಬಿಸಿಲಲ್ಲಿ. ಏನಕ್ಕೆ ಅಂದರೆ ತುಳಸಿ ಹಾಳಾಗಬಾರ್ದಲ್ವ. ಸೊ ಹಾಗಾಗಿ ಈ ಥರ ಸೆಕ್ಯೂರಾಗಿ ನಾನು ಮಾಡ್ಕೊಳ್ತಾ ಇರೋವಂಥದ್ದು. ಸೊ ನೋಡಿದ್ರಲ್ವ ಯಾವ ರೀತಿ ಇದೆ ನಾನು ಹಾಕಿರೋ ಒಂದು ರಂಗೋಲಿ ಅಂತ ಹೇಳಿ ನೀವು ಕಮೆಂಟಲ್ಲಿ ನನಗೆ ತಿಳಿಸೋದನ್ನ ಮರಿಬೇಡಿ. ಯಾಕಂದರೆ ನೀವು ಒಂದು ಕಮೆಂಟ್ ಹಾಕೋದ್ರಿಂದ ಇಲ್ಲ ಒಂದು ಲೈಕ್ ಮಾಡೋದ್ರಿಂದ ನಮಗೆ ಬೇರೆ ವಿಡಿಯೋ ಮಾಡೋದಕ್ಕೆ ತುಂಬಾ ಸ್ಫೂರ್ತಿ ತುಂಬಂಗೆ ಆಗುತ್ತೆ. ಸೊ ಹಾಗಾಗಿ ಹೇಗಿತ್ತು ಏನು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಂದರೆ ಮೇಯ್ನ್ ಡೋರು ವಾಸ್ಕಲ್ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ನಾನು ಆ ಥರ ಮೇಲ್ಗಡೆ ಡಿಸೈನ್ ಮಾಡ್ತೀನಿ. ಸೊ ಪೂಜಾ ರೂಮ್ದು ವಾಸ್ಕಲ್ ತುಂಬ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಜಸ್ಟ್ ನಾರ್ಮಲಾಗಿ ನಾನು ಮಾಡ್ಕೊಳ್ತೀನಿ. ಸೊ ಇದು ಒಂದು ನಮ್ಮ ಕಾಲಭೈರವೇಶ್ವರ ವಿಗ್ರಹ. ಅದು ಆ್ಯಕ್ಚುಲಿ ಫೋಟೋ ಒಳಗಡೆನೆ ಅಂದರೆ ಫ್ರೇಮ್ ಹಾಕಿಸಿ ನಾವು ಈ ಥರ ಮಾಡ್ಕೊಂಡಿದ್ದೀವಿ. ಸೊ ಬೆಳಿಗ್ಗೆನೆ ಪೂಜೆನೂ ಸಹ ಆಯಿತು. ಅದಾದ ನಂತರ ಇಲ್ಲಿ ನಾನು ಟೊಮ್ಯಾಟೊ ಗಿಡನ ನೋಡೋಣ ಅಂತ ಬಂದೆ. ಯಾಕಂದರೆ ಚಿಕ್ಕ ಚಿಕ್ಕ ಪುಟಾಣಿ ಟೊಮ್ಯಾಟೊ ಬಿಟ್ಟಿತ್ತು. ಸೊ ಬೇಬಿ ಟೊಮ್ಯಾಟೊ ಅಂತಲೇ ಹೇಳ್ಬೋದು. ಸೊ ಅದನ್ನು ತಿಂದರೆ ಎಷ್ಟು ಸ್ವೀಟ್ ಇರುತ್ತೆ ಅಂದರೆ ತುಂಬಾ ಸ್ವೀಟ್ ಇರುತ್ತೆ. ಸೊ ಅದು ಬಿಟ್ಟಿತ್ತಲ್ವ, ಅದನ್ನು ಕಿತ್ಕೊಂಡು ಒಂದು ತಿಂದೆ, ತುಂಬಾ ಸ್ವೀಟಾಗಿತ್ತು, ಚೆನ್ನಾಗಿತ್ತು. ಮತ್ತು ವೀಳ್ಯದೆಲೆ ಗಿಡನೂ ಅಷ್ಟೇ ತುಂಬ ಚೆನ್ನಾಗಿ ಹಬ್ತಾ ಇತ್ತು. ಈ ಒಂದಷ್ಟು ಗಿಡಗಳನ್ನೆಲ್ಲ ನೋಡಿಕೊಂಡು ಮೇಲ್ಗಡೆ ಬರೋಣ ಅಂತ ಹೇಳಿ ಹೋಗಿದ್ದೆ. ಸೊ ನೋಡಿ ಯಾವುದೆಲ್ಲ ಗಿಡ ಹಾಕಿದ್ದೀನಿ ಅಂತ ನೀವು ಯಾರಾದರೂ ಬೇಕು ಅಂತ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ, ಯಾವುದೆಲ್ಲ ಹಾಕಿದ್ದೀರಾ ನೀವು ಎಕ್ಸ್ಪ್ಲೈನ್ ಮಾಡಿ ತೋರಿಸಿ ಅಂದರೆ ಡೆಫಿನೆಟ್ಲಿ ಅದನ್ನು ಸಹ ವಿಡಿಯೋ ಮಾಡ್ತೀನಿ. ನನಗೆ ಪ್ಲ್ಯಾಂಟ್ಸ್ ಅಂದರೆ ತುಂಬಾ ಇಷ್ಟ ಆಗುತ್ತೆ, ತುಂಬಾ ಬೆಳಿಬೇಕಂತಲೂ ಇಷ್ಟ ಆಗುತ್ತೆ. ಸೊ ಇದೆಲ್ಲನೂ ಬೀನ್ಸ್ ಗಿಡಗಳು. ನನ್ನ ಲಾಸ್ಟ್ ಲಾಗಲ್ಲಿ ನಾನು ಮೇ ಬಿ ಅದು ಸ್ಕಿಪ್ ಆಗಿದೆಯೋ ಹಾಕಿದ್ದೀನೋ ನೆನಪಿಲ್ಲ, ಅದನ್ನು ಹಾಕಬೇಕಾದ್ರೆ ವೀಡಿಯೋ ಮಾಡ್ಕೊಂಡಿದ್ದೆ. ಸೊ ಆ ಒಂದು ಪ್ಲ್ಯಾಂಟ್ಸ್ ಇದೆಲ್ಲ ತುಂಬಾ ಬೀನ್ಸ್ ಬಿಡುತ್ತೆ. ಇದೇನು ಹಬ್ಬ ಬೀನ್ಸ್ ಎಲ್ಲ ಜಸ್ಟ್ ಒಂದು ಲೆವೆಲ್ಗೆ ಬೆಳೆದ್ಬಿಟ್ಟು ಅದು ಕಾಯಿಗಳನ್ನ ಬಿಡುತ್ತೆ. ಅದಾದ ನಂತರ ನೋಡಿ, ಇದು ಕಸಿ ಮಾಡಿರೋ ಬದನೆಕಾಯಿ ಗಿಡ ಇದು. ಅದು ಅಪ್ಪ ಮಾಡಿ ಕೊಟ್ಟಿದ್ದು, ತೊಗೊಂಡು ಬಂದು ಸೇಫ್ಟಿಯಾಗಿ ನೀಟಾಗಿ ನೋಡ್ಕೊಂಡಿರೋದಕ್ಕೆ ಕಾಯಿಗಳೆಲ್ಲ ಬಿಡ್ತಾ ಇದೆ. ಇದನ್ನು ಅಷ್ಟೇ ನಮ್ಮ ಅತ್ತೆ ಊರಿಂದ ಕಿತ್ಕೊಂಡು ಬಂದಿದ್ದಂಥ ಬದನೆಕಾಯಿ ಗಿಡ. ಇದನ್ನು ಅಷ್ಟೇ ತುಂಬಾ ಕಾಯಿಗಳನ್ನೆಲ್ಲ ಬಿಡ್ತಾ ಇದೆ. ಸೊ ನಾವು ಟ್ರಿಪ್ಗೆ ಹೋಗಿದ್ದಾಗ ಏನೋ ನೀರು ಹಾಕಿದೆ, ಅದೆಲ್ಲ ಫುಲ್ಲು ಹೋಗ್ಬಿಟ್ಟಿತ್ತು. ಬಟ್ ಅಗೇನ್ ಮತ್ತೆ ಬಂದಮೇಲೆ ಅದನ್ನೆಲ್ಲ ನೀಟಾಗಿ ಏನು ನೀರೆಲ್ಲ ಹಾಕಿ ಗೊಬ್ಬರ ಎಲ್ಲ ಹಾಕಿ ಬೆಳೆಸಿದ ಮೇಲೆ ನೋಡಿ ಈ ಥರ ಇದೆಲ್ಲ ಬಿಡ್ತಾ ಇದೆ. ಈ ಥರ ನಾವೇ ಬೆಳೆದು ತಿನ್ನೋದ್ರಿಂದ ಒಂಥರ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಚೇಪೆಕಾಯಿ ಗಿಡನೂ ಅಷ್ಟೇ ತುಂಬಾ ಚೆನ್ನಾಗಿ ಬರ್ತಾ ಇದೆ. 2 ಚೇಪೆಕಾಯಿನೂ ಬಿಟ್ಟಿದೆ, 4 ಬಿಟ್ಟಿತ್ತು. ಅದರಲ್ಲಿ ನಾವು ಟ್ರಿಪ್ಗೆ ಹೋಗಿದ್ದಾಗ 2 ಹೋಯಿತು, ಇನ್ನೆರಡು ಮಾತ್ರನೇ ಇರೋ ಅಂಥದ್ದು. ಸೊ ಇಲ್ಲಿ ಪಾರಿವಾಳಗಳೆರಡೂ ತುಂಬ ಚೆನ್ನಾಗಿ ಆಟ ಆಡ್ತಾಯಿತ್ತು, ಅದನ್ನು ಸಹ ಕ್ಯಾಪ್ಚರ್ ಮಾಡಿಕೊಂಡೆ. ಅದಾದ ನಂತರ ಮತ್ತೆ ಕೆಳಗಡೆ ಟೆರೆಸಲ್ಲಿ ಬಂದರೆ ಈ ಥರ ಪ್ಲ್ಯಾಂಟ್ಸ್ನೆಲ್ಲ ಹಾಕಿದ್ದೀನಿ. ನಾನು ಯಾವುದೇ ಥರ ಸೋಪ್ ಪ್ಲ್ಯಾಂಟ್ಸ್ ಯಾವುದೂ ಹಾಕಿಲ್ಲ, ಯೂಸ್ ಆಗೋವಂಥ ಪ್ಲ್ಯಾಂಟ್ಸ್ನೇ ನಾನು ಹಾಕಿರೋ ಅಂಥದ್ದು. ಸೊ ನಿಮ್ಗೆ ಯಾರಿಗಾದರೂ ನನ್ನ ಪ್ಲ್ಯಾಂಟ್ಸ್ ಕಲೆಕ್ಷನ್ಸ್ ಏನಾದರೂ ಬೇಕು ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಅದಾದ ನಂತರ ಮತ್ತೆ ನಾನು ಕೆಳಗಡೆ ಬಂದು ಟಿಫನ್ಗೆಲ್ಲ ರೆಡಿ ಮಾಡಿಟ್ಟಿದ್ದೆ ಅಲ್ವಾ, ಅದನ್ನೆಲ್ಲ ಮಕ್ಳಿಗೆ ಬಾಕ್ಸಿಗೆಲ್ಲ ಪ್ಯಾಕ್ ಮಾಡಿ ಅದಾದ ನಂತರ ನನಗೆ ಒಂದು ಆರ್ಡರ್ ಇತ್ತು, ಅಂದರೆ ಸ್ಟ್ರೈಟ್ನಿಂಗ್ ಮಾಡೋದಕ್ಕೆ ಅಂತ ಹೇಳಿ. ಸೊ ಅವರು ಬಂದಿದ್ದರು. ಅವರ ಒಂದು ಹೇರ್ ವಾಶ್ನೆಲ್ಲ ಮುಗಿಸಿ ಅದಾದ ನಂತರ ಈ ಥರ ಬ್ಲೋ ಡ್ರೈ ಎಲ್ಲ ಮಾಡಿ ನೀಟಾಗಿ ಹೇರ್ನೆಲ್ಲ ಡ್ರೈ ಮಾಡ್ಕೊತಾ ಇದ್ದೆ. ಸೊ ಏನಕ್ಕೆ ಅಂದರೆ ಅವ್ರೇನೋ ಕಾಲೇಜ್ ಫಂಕ್ಷನ್ ಇತ್ತು ಅಂತನಾ ಏನೋ ವಾಟ್ ಏನದು ಫಂಕ್ಷನ್ ಏನೋ ಇತ್ತು ಅಂತಲೇ ಹೇಳಿಬಿಟ್ಟು ಅವರು ಮಾಡಿಸ್ಕೊಂಡು ಹೋಗ್ತಾ ಇರೋವಂಥದ್ದು. ಸೊ ಅವರಿಗೆ ಸ್ಟ್ರೈಟ್ನಿಂಗ್ ಮಾಡ್ಕೊಂಡು, ಅಂದರೆ ಪರ್ಮನೆಂಟ್ ಸ್ಟ್ರೈಟ್ನಿಂಗ್ ಬೇಕು ಅಂತ ಕೇಳಿದ್ರು. ನಿಜ ಹೇಳ್ತೀನಿ, ನಿಜವಾಗ್ಲೂ ಅದು ಪರ್ಮನೆಂಟ್ ಸ್ಟ್ರೈಟ್ನಿಂಗ್ ನಾವು ಮಾಡಿಸ್ಕೊಳ್ಳೋದು ಹೆಚ್ಚಲ್ಲ, ಖುಷಿಗೆ ಮಾಡಿಸ್ಕೊಂಡು ಬಿಡ್ತೀವಿ, ಮತ್ತು ಅದನ್ನು ಮೇಂಟೈನ್ ಮಾಡೋದಕ್ಕೆ ಅಷ್ಟೇ ಖರ್ಚಾಗತ್ತೆ. ಸೊ ನಾವು ಸ್ಟ್ರೈಟ್ನಿಂಗ್ ಮಾಡ್ಕೊಬೇಕಾದ್ರೆ ತುಂಬ ಕರ್ಲಿರೋ ಹೇರ್ಗೆಲ್ಲ ಒಂದು ಡಿಪೆಂಡ್ಸ್, ಇವಾಗ ಇವ್ರ ಹೇರ್ಗೆ ಅಂತಲೇ ಲೆಕ್ಕ ಹಾಕ್ಕೊಂಡ್ರು 5,000 ರಿಂದ 6,000 ರೂಪಾಯಿ ತೊಗೊಳ್ತಾರೆ, ಇಲ್ಲಾಂದರೆ 7,000 ರೂಪಾಯಿನೂ ತೊಗೊಳ್ತಾರೆ, ಹೇಳೋಕ್ಕೆ ಬರಲ್ಲ. ಸೊ ಆ ಥರ ತೊಗೊಂಡಾಗ ಅದನ್ನು ಮತ್ತೆ ನಾವು ಸ್ಪಾ ಮಾಡಿಸ್ತಿರ್ಬೇಕು, ಅವ್ರು ಏನು ಶ್ಯಾಂಪು ಕಂಡೀಷ್ನರ್ ಹೇಳ್ತಾರೆ ಅದನ್ನೇ ಯೂಸ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಹೇರ್ ಫಾಲ್ ಆಗಿ ತುಂಬಾ ಹೇರ್ ಡ್ಯಾಮೇಜ್ ಆಗುತ್ತೆ. ಮತ್ತು ರೀಗ್ರೋತ್ ಆಗೋ ಹೇರ್ನ ಮತ್ತೆ ಸ್ಟ್ರೈಟ್ನಿಂಗ್ ಮಾಡೋದಕ್ಕೆ ನಿಮಗೆ ಅಷ್ಟೇ ಖರ್ಚಾಗತ್ತೆ. ಸೊ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇರೋದ್ರಿಂದ ನೀವು ಬೆಟರ್ ಏನಾದರೂ ಇಷ್ಟ ಇದ್ದು ಏನಾದರೂ ಸ್ಟ್ರೈಟ್ನಿಂಗ್ ಮಾಡಿಸ್ಕೊಳ್ತೀರಾ ಅಂದರೆ ಟೆಂಪ್ರವರಿ ಸ್ಟ್ರೈಟ್ನಿಂಗ್ ಈ ಥರ ಮಾಡಿಸ್ಕೋಬೋದು. ಸೊ ಅದನ್ನು ಅಷ್ಟೇ ಖುಷಿ ಕೊಡುತ್ತೆ, ಇಲ್ಲ ಅಂತಲ್ಲ. ಅಂದರೆ ನೀವು ಒಂದು ಹೇರ್ ವಾಶ್ ತನಕನೂ ಇದನ್ನು ಮೇಂಟೈನ್ ಮಾಡ್ಕೋಬೋದು. ಸೊ ನನಗನ್ಸೋ ಪ್ರಕಾರ ನೀವು ಪರ್ಮನೆಂಟ್ ಸ್ಟ್ರೈಟ್ನಿಂಗ್ ಮಾಡಿಸ್ಕೊಳ್ಳೋದಕ್ಕಿಂತ ಈ ಥರ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಸೊ ಅದಾದ ನಂತರ ಅವ್ರನ್ನ ಏನು ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿ ಕಳಿಸಿ ಆಯಿತು. ಅದಾದ ನಂತರ ನಮ್ಮ ಅತ್ತೆನ ಊರಿಂದ ಕರ್ಕೊಂಬಂದಿದ್ವಿ ಅಲ್ಲ, ಅವರು ಸಹ ಒಂದು ಓಲೆ ಏನೋ ಕಳ್ಕೊಂಬಿಟ್ಟಿದ್ರು ಡೈಲಿ ಯೂಸ್ದು. ಸರಿ, ಒಂದು ಓಲೆ ಕೊಡಿಸಿ ಅಂತ ಏನೋ ಕೇಳಿದ್ರಲ್ವ, ಅದ್ರ ಜೊತೆಗೆ ಒಂದು ಮಾಟಿನೂ ಕೊಡಿಸಿ ಅಂತ ಕೇಳಿದರು. ಅವ್ರಿಗೆ ನಾವು ಈ ಥರ ಇದೇನು ಓಲೆನೂ ಮತ್ತು ಮಾಟಿ ಎರಡನ್ನೂ ತೊಗೊಂಡು ಬಂದಿದ್ವಿ. ಸೊ ಪರ್ಚೇಸ್ ಮಾಡ್ಕೊಂಡು ಬರಬೇಕಾದ್ರೆ ಅದು ಯಾವುದೂ ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಸೊ ತಂದಾದಮೇಲೆ ಈ ಥರ ಒಂದು ಓಲೆ ಮತ್ತು ಮಾಟಿನ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಇವಾಗಿನ ರೇಟಿಗೆ ನಾವು ತುಂಬ ಏನು ಕಾಸ್ಟ್ಲಿದು ಯಾವುದು ತೊಗೊಳಕ್ಕಾಗಲ್ಲ. ಸೊ ನಮ್ಮದೇ ಆದ ಪ್ರಾಬ್ಲಮ್ಸ್ ಎಲ್ಲ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಜಸ್ಟ್ ಅವರು ಸಿಂಪಲ್ಲಾಗಿ ಬೇಕು, ತುಂಬ ಗ್ರಾಮ್ಸ್ದೆಲ್ಲ ಬೇಡ ಅಂತ ಹೇಳಿ ಅವರನ್ನೇ ಸಹ ಕೇಳಿದ್ರು. ಸರಿ, ಡೈಲಿ ಯೂಸ್ಗಲ್ವಾ ಅಂತ ಹೇಳಿಬಿಟ್ಟು ಅವ್ರನ್ನೇ ಕರ್ಕೊಂಡೋಗಿ ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ನಾವು ತೊಗೊಂಡಿದ್ದು. 916 ತೊಗೊಂಡ್ವಿ. ಯಾಕಂದರೆ ಸುಮ್ಮನೆ ಹಾಕಬೇಕಾದ್ರೆ ಅದು ವೇಸ್ಟೇಜ್ ಎಲ್ಲ ತೆಗೆದ್ಬಿಟ್ಟು ಎಲ್ಲ ಅರ್ಧಕ್ಕರ್ಧ ಹಾಕ್ಕೊಳ್ತಾರೆ. ಅದಕ್ಕೋಸ್ಕರನೇ ಅವ್ರನ್ನೇ ಕರ್ಕೊಂಡೋಗಿ ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ತೊಗೊಂಡ್ವಿ. ತೊಗೊಂಡಿದ್ದಾದ ನಂತರ ಮತ್ತೆ ಮನೆಗೆ ಬಂದ್ವಿ. ಬಂದು ಸೊ ನಾನು ವಾಕ್ಗೆ ಅಂತ ಹೇಳಿಬಿಟ್ಟು ಇಲ್ಲಿ ಒಂದು ಕೆರೆ ಇದೆಯಲ್ವ, ಅಲ್ಲಿ ಹೋಗ್ತೀವಿ. ಸೊ ಅಲ್ಲಿ ಪಿಕಾಕ್ಗಳೆಲ್ಲ ಇತ್ತು, ಅದನ್ನು ಸಹ ಕ್ಯಾಪ್ಚರ್ ಮಾಡಿಕೊಂಡೆ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು. ಸೊ ಅದ್ರ ಜೊತೆಗೆ ಇನ್ನೂ ಡೇಂಜರಸ್ ಏನು ಸ್ನೇಕ್ನೂ ಸಹ ನಾನು ನೋಡಿದೆ. ಸೊ ಮತ್ತು ಅದನ್ನು ಇನ್ನೂ ಒಂದನ್ನು ಕ್ಯಾಪ್ಚರ್ನ ನಾನು ಮಾಡಿದ್ದೀನಿ, ತೋರಿಸ್ತೀನಿ ಒಂದು ಸೆಕೆಂಡ್. ಸೊ ನಾನು ಹೇಳಿದ್ನಲ್ವ ಫ್ರೆಂಡ್ಸ್, ಗೋಧಿ ನಾಗರಾವ್ ಸಮಥಿಂಗ್ ಏನೋ ಹೇಳ್ತಾರೆ ಇದು, ನಂಗೆ ಅದು ಏನು ಹಾವು ಅಂತ ಸರಿಯಾಗಿ ಗೊತ್ತಿಲ್ಲ. ಅದು ನೋಡಿದ್ರೆ ರೋಡಲ್ಲಿ ಏನೋ ತಿಂದ್ಬಿಟ್ಟು ಬಂದು ಮಲಗಿಬಿಟ್ಟಿತ್ತು. <laughs> ಸೊ ಅದನ್ನು ಸಹ ಕ್ಯಾಪ್ಚರ್ ಮಾಡಿಕೊಂಡೆ. ಒಂಥರ ಭಯ ಭಯ ಅನಿಸುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಅಷ್ಟು ಉದ್ದ ಇತ್ತು, ದಪ್ಪ ಇತ್ತು, ನೋಡಿಬಿಟ್ಟು ಒಂಥರ ಅನಿಸ್ಬಿಡ್ತು. ಅದಾದ ನಂತರ ಮತ್ತೆ ನೋಡಿ ನೀರೊಳಗಡೆ ಯಾವ ರೀತಿ ಹಾವುಗಳೆಲ್ಲ ಓಡಾಡುತ್ತೆ ಅನ್ನೋದನ್ನು ನಾನು ತೋರಿಸ್ತೀನಿ. ಇಲ್ಲಂತೂ ತುಂಬಾ ಸ್ನೇಕ್ಸ್ಗಳಿದೆ. ಆ ಪಿಕಾಕ್ಗಳನ್ನೆಲ್ಲ ನೋಡಿ ತುಂಬಾ ಚೆನ್ನಾಗಿದೆ. ಬಟ್ ಯಾವುದಕ್ಕೂ ಅಷ್ಟು ಗರಿ ರೆಕ್ಕೆಗಳಿಲ್ಲ, ಅಂದರೆ ಓಪನ್ ಮಾಡಿದಾಗ ಇರುತ್ತಲ್ವ ಆ ಥರ ರೆಕ್ಕೆಗಳು ಯಾವುದೂ ಇರಲಿಲ್ಲ. ಜಸ್ಟ್ ಚಿಕ್ಕ ಚಿಕ್ಕ ಪಿಕಾಕ್ಗಳಿತ್ತು. ನಾನು ಹೇಳಿದ್ನಲ್ವಾ, ಇಲ್ಲೂ ಒಂದು ನೋಡಿ ಹರ್ಕೊಂಡು ಹೋಗ್ತಾ ಇದೆ, ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡೋಣ ಅಂಥೇಳಿ ವಿಡಿಯೋ ಮಾಡಿಕೊಂಡೆ. ಸೊ ಅದಾದ ನಂತರ ಮಾಮೂಲಿ ಬಾತುಕೋಳಿಗಳು ಎಲ್ಲನೂ ಇತ್ತು. ನೋಡೋದಕ್ಕೆ ಒಂಥರ ಚೆನ್ನಾಗಿ ಅನಿಸುತ್ತೆ. ತಂಗಾಳಿ ತಂಪಾಗಿ ಬೀಸೋ ಟೈಮಲ್ಲಿ ಈ ಥರದ್ದೆಲ್ಲನೂ ನಾವು ಕ್ಯಾಪ್ಚರ್ ಮಾಡ್ಕೊಂಡಾಗ ಒಂಥರ ಖುಷಿ ಅನಿಸುತ್ತೆ. ಫಿಶ್ಗಳು ಅಷ್ಟೇ ತುಂಬಾ ಇರುತ್ತೆ, ಅದಕ್ಕೂ ಎಲ್ಲ ಫುಡ್ ಹಾಕ್ತಿದ್ರು, ಅದನ್ನು ಸಹ ಕ್ಯಾಪ್ಚರ್ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಹೀಗಿತ್ತು. ಸೊ ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ, ಇಷ್ಟ ಆಗಿದೆ ಅಂತಲೂ ಸಹ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಹೀಗೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you. See in the next vlog. Bye bye.